ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ಇವತ್ತಿನ ಕ್ಲಾಸಲ್ಲಿ ಲಂಗ ಬ್ಲೌಸನ್ನು ಯಾವ ರೀತಿ ಕಟಿಂಗ್ ಮಾಡೋದು ಮತ್ತು ಸ್ಟಿಚಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಇಲ್ಲಿ ಅಳತೆ ಬಟ್ಟೆಯಿಂದ ಯಾವ ರೀತಿ ಅಳತೆನ ತೆಗೆದುಕೊಳ್ಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನೋಡಿ, ನೆಕ್ಕನ್ನು ಯಾವ ರೀತಿ ನಾವು ತೆಗೆದುಕೊಳ್ಬೇಕು, ಈ ರೀತಿಯಾಗಿ ಇಟ್ಕೊಳ್ಬೇಕು. ಆನಂತರ ಫ್ರಂಟ್ Deep ಎಷ್ಟು ಬೇಕು ಅದನ್ನು ಸಹ ನೋಡ್ಕೊ. ಆಮೇಲೆ ಶೋಲ್ಡರ್ ಇದನ್ನು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಬ್ಲೌಸ್ ಲೆಂತ್ ಎಷ್ಟಿದೆ ಅದನ್ನು ಸಹ ಚೆಕ್ ಮಾಡ್ಕೊಳ್ತೀನಿ. ಆನಂತರ ಎಷ್ಟನ್ನು ನಾವು ಅಲ್ಲಿ ಪ್ಲಸ್ ಮಾಡಿ ಇಡಬೇಕು ಅನ್ನೋದನ್ನು ಸಹ ಅಳತೆ ಹಾಕುವಾಗ ಹೇಳ್ತಾ ಹೋಗ್ತೀನಿ. ಆಮೇಲೆ ಚೆಸ್ಟ್ ಎಷ್ಟಿದೆ, ಇದರಲ್ಲಿ ಹದಿನಾಲ್ಕು ತೋರಿಸ್ತಾ ಇದೆ. ಆಮೇಲೆ ವೇಸ್ಟ್ ಸಹ ನೋಡಿ ಹನ್ನೊಂದುವರೆ ತೋರಿಸ್ತಾ ಇದೆ. ನಾನಿಲ್ಲಿ ಮೇನ್ ಫ್ಯಾಬ್ರಿಕನ್ನೇ ಮೊದಲಿಗೆ ಕಟ್ ಮಾಡ್ತಾ ಇದ್ದೀನಿ. ನೀವು ಲೈನಿಂಗನ್ನು ಮೊದಲು ಕಟ್ ಮಾಡ್ಬೋದು. ನಾನಿಲ್ಲಿ ಲೈನಿಂಗ್ ಹಾಕಿ ಹೊಲಿತಾ ಇದ್ದೀನಿ. ಲೈನಿಂಗ್ ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ಅಟ್ಯಾಚ್ ಮಾಡ್ಕೊಳ್ಬೇಕಾಗತ್ತೆ. ಆದ್ದರಿಂದ ನಾನಿಲ್ಲಿ ಮೇನ್ ಫ್ಯಾಬ್ರಿಕನ್ನು ಮೊದಲಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಲೆಂತ್ ಬಂದ್ಬಿಟ್ಟು ಹದಿಮೂರು ಇಂಚ ಹತ್ತೊಂಬತ್ತು ಇಂಚನ್ನು ತೆಗೆದುಕೊಳ್ತಾ ಇದ್ದೀನಿ. ಹದಿನೆಂಟು ಇಂಚ್ ರೆಡಿ ಇದೆ, ಹಾಗಾಗಿ ಹತ್ತೊಂಬತ್ತು ಇಂಚನ್ನು ತೆಗೆದುಕೊಂಡಿದ್ದೀನಿ. ಫ್ರಂಟು ಬ್ಯಾಕು ಸಹ ಹತ್ತೊಂಬತ್ತು ಇಂಚನ್ನೇ ತೆಗೆದುಕೊಂಡಿದ್ದೀನಿ. ವಿಡಿಯೋ ಸ್ವಲ್ಪ ಕಟ್ ಆಗಿಬಿಟ್ಟಿದೆ, ಪಾಸ್ ಆಗಿಬಿಟ್ಟಿತ್ತು. ಆನಂತರ ನೋಡಿ, ನೆಕ್ ಆ್ಯಂಡ್ ಶೋಲ್ಡ್ರ್ ಬಂದ್ಬಿಟ್ಟು ಆರು ಇಂಚನ್ನು ತೆಗೆದುಕೊಂಡಿದ್ದೀನಿ. ಆನಂತರ ಆರ್ಮೋಲನ್ನು ಐದೂವರೆ ತೆಗೆದುಕೊಂಡಿದ್ದೀನಿ. ಆರ್ಮೋಲ್ ಡೌನಿಂಗು ಐದೂವರೆ ತೆಗೆದುಕೊಂಡಿದ್ದೀನಿ. ನಾನಿಲ್ಲಿ ಫ್ರಂಟ್ ಬ್ಯಾಕು ಸೇಮ್ ಇರೋದ್ರಿಂದ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಆ ವಿಡಿಯೋ ಮಿಸ್ ಆಗಿಬಿಟ್ಟಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಆನಂತರ ನೋಡಿ, ಫ್ರಂಟಿಗೆ ನಾನಿಲ್ಲಿ ಡೀಪನ್ನು ಎರಡೂವರೆ ಇಂಚ್ ಕೊಡ್ತಾ ಇದ್ದೀನಿ. ಮೂರು ಇಂಚು ಅಗಲ, ಎರಡೂವರೆ ಇಂಚು ಡೀಪನ್ನು ಕೊಡ್ತಾ ಇದ್ದೀನಿ, ಫ್ರಂಟ್ ಡೀಪು. ಆನಂತರ ಇದು ಶೇಪ್ ಕೊಟ್ಕೊಳ್ಬೇಕು, ರೌಂಡ್ ಶೇಪಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಆನಂತರ ನೋಡಿ, ಇಲ್ಲಿ ಮೂರು ಇಂಚ್ ಇಟ್ಟಿದ್ದೀನಿ ನೆಕ್ಕು, ಶೋಲ್ಡ್ರು ಸಹ ಮೂರು ಇಂಚನ್ನು ಇಟ್ಟಿದ್ದೀನಿ. ಆನಂತರ ಆರ್ಮೋಲ್ ಡೌನಿಂಗ್ ಬಂದ್ಬಿಟ್ಟು ಐದೂವರೆ ಇಂಚನ್ನು ಇಟ್ಟಿದ್ದೀನಿ. ಆನಂತರ ವೇಸ್ಟ್ ಹತ್ರ ನೋಡಿ, ಎಷ್ಟು ಇಂಚಿಗೆ ನಮಗೆ ವೇಸ್ಟ್ ಪಾಯಿಂಟ್ ಅಂತ ಗುರ್ತು ಮಾಡ್ಕೊ, ಒಂಬತ್ತುವರೆ ಇಂಚಿಗೆ ತೋರಿಸ್ತಾ ಇದೆ ಶೇಪ್ ಇರೋದು. ಅಲ್ಲಿಗೆ ನಾವು ಒಂಬತ್ತುವರೆ ಇಂಚಿಗೆ ಇಟ್ಕೊಳ್ಬೇಕು. ನಾವು ವೇಸ್ಟ್ ಪಾಯಿಂಟನ್ನು ಅಲ್ಲಿಗೆ ಸಹ ಮಾರ್ಕ್ ಮಾಡಬೇಕಾಗತ್ತೆ. ಆನಂತರ ಚೆಸ್ಟ್ ಬಂದ್ಬಿಟ್ಟು ಸೆವೆನ್ ಇಂಚು ಇವರಿಗೆ. ಆನಂತರ ಎರಡು ಇಂಚ್ ಎಕ್ಸ್ಟ್ರಾ, ವೇಸ್ಟ್ ಹತ್ರ ಆರು ಇಂಚು ಎರಡು ಇಂಚ್ ಎಕ್ಸ್ಟ್ರಾ, ಆರು ಇಂಚು ಅದಕ್ಕೆ ಎರಡು ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗಿಗೋಸ್ಕರ ಎರಡು ಇಂಚು ಇಟ್ಕೊಂಡಿದ್ದೀನಿ. ಆನಂತರ ಕೆಳಗೆ ಬಾಟಮಲ್ಲಿ ಸಹ ಏಳು ಇಂಚನ್ನು ಇಡ್ತಾಯಿದ್ದೀನಿ. ಆನಂತರ ಅಲ್ಲೂ ಸಹ ಎರಡು ಇಂಚ್ ಎಕ್ಸ್ಟ್ರಾನ ಇಡ್ತಾಯಿದ್ದೀನಿ. ಇವಾಗ ಒಂದು ಕರ್ವ್ ಸ್ಕೇಲಿಂದ ನಾನು ಈ ರೀತಿ ಶೇಪನ್ನು ಕೊಟ್ಕೊಳ್ತಾ ಇದ್ದೀನಿ.
ಈ ರೀತಿ ಶೇಪನ್ನು ಹಾಕ್ಕೊಳ್ಬೇಕಾಗತ್ತೆ. ಆಯ್ತು, ಇವಾಗ ಮಾರ್ಕಿಂಗು ಇಷ್ಟೇ, ಫ್ರಂಟ್ ಮಾರ್ಕಿಂಗು ಇಷ್ಟು. ಫ್ರಂಟು ಬ್ಯಾಕು ಸೇಮ್ ಇರುತ್ತೆ, ಆದರೆ ಬ್ಯಾಕ್ ಡೀಪನ್ನು ನಾನು ಸ್ವಲ್ಪ ಮೇಲೆ ತೊಗೊಂಡಿದ್ದೀನಿ. ಇನ್ನೆಲ್ಲ ಉಳಿದಿದ್ದು ಸೇಮ್ ಹಾಗೆ ಇರುತ್ತೆ. ಆರ್ಮೋಲು ಸಹ ಸೇಮ್ ಇರುತ್ತೆ. ಇದು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ವಿಡಿಯೋ ನೋಡುವುದರ ಮೂಲಕ ನನಗೆ ಸಪೋರ್ಟ್ ಮಾಡಿರಿ. ಈ ಶೇಪು ಫ್ರಂಟ್ ಬ್ಯಾಕಿಗೂ ಎರಡು ಒಂದೇ ಸಲ ಕೊಡಬೇಕು. ನಾನು ಲಕ್ಷ್ಯ ಇಲ್ಲದೆ ಒಂದಕ್ಕೆ ಕೊಟ್ಬಿಟ್ಟಿದ್ದೀನಿ, ಆಮೇಲೆ ಕಟ್ ಮಾಡ್ಕೊಂಡಿದ್ದೀನಿ ನಾನು. ನೀವು ಕಟ್ ಮಾಡುವಾಗಲೇ ಎರಡು ಒಮ್ಮೆಲೆ ಕಟ್ ಮಾಡಿ ನೋಡಿ. ಫ್ರಂಟ್ ಶೇಪು ಇದು, ಫ್ರಂಟ್ ಪಾರ್ಟು ಕಟಿಂಗ್ ಆಯಿತು, ಇಷ್ಟೇ ಫ್ರಂಟ್ ಪಾರ್ಟು. ಈಗ ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ತಾ ಇದ್ದೀನಿ. ಇದು ಬ್ಯಾಕ್ ಡಿಪ್ ಬಂದ್ಬಿಟ್ಟು ಮೂರು ಇಂಚು ನೆಕ್ಕು, ಅದಕ್ಕೆ ಡೌನಿಂಗು ಒಂದೂವರೆ ಇಂಚನ್ನು ಇಡ್ತಾ ಇದ್ದೀನಿ. ನೀವು ಸಹ ಅದೇ ರೀತಿ ಇಟ್ಕೊಂಡು ಒಂದು ಬಾಕ್ಸ್ ಶೇಪ್ ಮಾಡಿ ರೌಂಡ್ ಶೇಪನ್ನು ಕೊಡ್ತಾ ಇದ್ದೀನಿ. ಆಯಿತು, ಇಷ್ಟೇ. ಈಗ ಇದಕ್ಕೆ ಶೇಪನ್ನು ಕೊಟ್ಟು ಕಟ್ ಮಾಡಿದ್ರೆ ಆಯಿತು. ಇಷ್ಟೇ ಬ್ಲೌಸಿನ ಪಾರ್ಟ್ ಕಟ್ ಮಾಡೋದು ನೋಡಿ. ಇವಾಗ ಇಟ್ಟು ನಾನು ಶೇಪನ್ನು ಕಟ್ ಮಾಡಿ ನಾಚನ್ನು ಹಾಕ್ಕೊಳ್ತಾ ಇದ್ದೀನಿ ವೇಸ್ಟ್ ಲೆಂತಿಗೆ. ಆಯಿತು, ಇವಾಗ ಬ್ಲೌಸ್ ಕಟಿಂಗ್ ಆಯಿತು. ನಾನು ಶೋಲ್ಡ್ರನ್ನು ಪಫ್ ಸ್ಲೀವ್ಸು ಸ್ಟಿಚಿಂಗ್ ಮಾಡಿದ್ದೀನಿ. ಇದೇ ಥರ ಸ್ಲೀವ್ಸನ್ನು ಸ್ಟಿಚ್ ಮಾಡಿದ್ದೀನಿ. ಆದರೆ ಕಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋನ ಅಪ್ಲೋಡ್ ಮಾಡಿಲ್ಲ ಇಲ್ಲಿ. ನೆಕ್ಸ್ಟ್ ಯಾವಾಗಾದರೂ ನಾನು ಪಫ್ ಸ್ಲೀವ್ಸನ್ನು ಸ್ಟಿಚ್ ಮಾಡಿದವಾಗ ಅಪ್ಲೋಡ್ ಮಾಡ್ತೀನಿ. ಇದು ಎಷ್ಟು ಇಂಚಿದೆ ಅಂತ ನೋಡಿಕೊಂಡು ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಆರ್ಮೋಲ್ ರೌಂಡ್ ಬಂದುಬಿಟ್ಟು ಇವರಿಗೆ ಐದು ಇಂಚ್ ತೋರಿಸ್ತಾ ಇದೆ ನೋಡಿ. ಇಷ್ಟು ಬಟ್ಟೆನ ತೆಗೆದಿಟ್ಕೊಂಡಿದ್ದೀನಿ. ಯಾಕಂದರೆ ಪಫ್ ಸ್ಲೀವ್ಸನ್ನು ಮಾಮೂಲಿ ಒಂದು ಪೀಸ್ ಚೌಕದ ಪೀಸ್ ತೆಗೆದುಕೊಂಡು ಆ ನಂತರ ನಾವು ನೆರಿಗೆ ಕೊಟ್ಟು ಸ್ಟಿಚಿಂಗ್ ಮಾಡುವಾಗಲೇ ಕಟಿಂಗ್ ಮಾಡಬೇಕಾಗತ್ತೆ. ಎಷ್ಟು ಬಟ್ಟೆ ಬೇಕು ನೋಡಿ ಅಷ್ಟನ್ನು ನಾನಿಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಆನಂತರ ಸ್ಟಿಚಿಂಗ್ ಮಾಡ್ತೀನಿ. ಇದರಲ್ಲಿ ಕಟಿಂಗ್ ವಿಡಿಯೋ ತೋರಿಸಿಲ್ಲ, ಜಸ್ಟ್ ಇಷ್ಟೇ ಪೀಸನ್ನು ಇಟ್ಕೊಂಡಿದ್ದೀನಿ. ಇವರಿಗೆ ಎಷ್ಟು ಬೇಕು ಅಂತ ನೋಡ್ಕೊಳ್ತಾ ಇದ್ದೀನಿ ನಾನು, ಅದರಿಂದ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ ನೋಡಿ. ಆನಂತರ ಎಷ್ಟಿರೋದನ್ನು ಕಟ್ ಮಾಡಿಲ್ಲ ನಾನು, ಪಫ್ ಸ್ಲೀವ್ಸ್ ಬೇಕು ಅಂತ ಹಾಗೆ ಇಟ್ಟಿದ್ದೀನಿ. ಇಷ್ಟು ಪಫ್ಸ್ ಕೊಟ್ಟು ಆನಂತರ ಉಳಿದಿರೋದು ಶೇಪ್ ಹಾಕಿ ಕಟ್ ಮಾಡ್ತೀನಿ. ಆಯಿತು, ಬ್ಲೌಸ್ ಪಾರ್ಟ್ ಅಷ್ಟೇ. ಈಗ ಸ್ಕರ್ಟ್ ಕಟಿಂಗ್. ಮೊದಲಿಗೆ ನಾವು ಸ್ಕರ್ಟ್ ಕಟಿಂಗ್ ಮಾಡುವಾಗ ಕೆಳಗಡೆ ಬಾಟಮಿನ ಅಗಲ ಎಷ್ಟಂತ ತೆಗೆದುಕೊಳ್ಬೇಕು.
ಆನಂತರ ಅಗಲ ನೋಡಿಬಿಟ್ಟು ನಾವು ಒಂದು ಉದ್ದ ಮತ್ತು ಅಗಲ ನೋಡಿಕೊಂಡ್ರೆ ಆಯಿತು, ಸ್ಕರ್ಟ್ ಕಟಿಂಗ್ ಅಷ್ಟೇ. ಸೊಂಟ ಪಟ್ಟಿ ಎಷ್ಟು ಅಗಲ ಇದೆ ಅಂತ ನೋಡ್ಕೊಳ್ಳೋದು. ಇಷ್ಟೇ ಮೂರೇ ಅಳತೆನ ತೆಗೆದುಕೊಳ್ಳೋದು ಸ್ಕರ್ಟಲ್ಲಿ. ನೋಡಿ ಈ ಪಟ್ಟಿ ಎಷ್ಟು ಅಗಲ ಇದೆ, ರೆಡಿ ಆದ ನಂತರ ಎರಡು ಇಂಚು, ಹಾಗಾಗಿ ನನಗಿಲ್ಲಿ ನಾಲ್ಕು ಇಂಚು ಬೇಕು. ಈಗ ನಮಗೆ ಸ್ಕರ್ಟ್ ಉದ್ದ ಎಷ್ಟು ಬೇಕು, ನಾನಿಲ್ಲಿ ಮೂವತ್ತು ಇಂಚು ಇಟ್ಟಿದ್ದೀನಿ ಸ್ಕರ್ಟ್ನ ಉದ್ದ. ನೀವು ಎಷ್ಟು ಇಂಚು ಬೇಕು ನೋಡಿ ಆ ಉದ್ದನ ತೆಗೆದುಕೊಂಡು ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ ಉದ್ದದ ಒಂದು ಚೌಕ ಪೀಸನ್ನು ಕಟ್ ಮಾಡ್ಕೊಳ್ಳೋದು, ನಮಗೆ ಎಷ್ಟು ನೆರಿಗೆ ಬೇಕು ಅಂತ ನೋಡಿ ಕಟ್ ಮಾಡ್ಕೊಳ್ಳೋದು. ಆನಂತರ ನನಗಿಲ್ಲಿ ಒಂದು ಉದ್ದದ ಪಟ್ಟಿ ಬೇಕು ಅಂದರೆ ಹನೆ ಮಡಚಿದ ನಂತರ ಹನ್ನೆರಡು ಬರಬೇಕು. ಹಾಗಾಗಿ ಫಸ್ಟ್ ಸ್ಕರ್ಟ್ ಹೊಲಿಯೋಕ್ಕಿಂತ ಮುಂಚೆ ಒಂದು ಐದು ಇಂಚ್ ಆಗುವಷ್ಟು ಈ ರೀತಿ ಮಡಿಸ್ಕೊಳ್ಬೇಕು. ಸ್ಟಾರ್ಟಿಂಗು ಮತ್ತು ಎಂಡಲ್ಲಿ ಒಂದು ತುದಿನ ಈ ರೀತಿ, ಅಂದರೆ ನಾವು ದಾರ ಕಟ್ಟೋಕೆ ಇಡ್ತೀವಲ್ಲ ಆ ಸೈಡ್ ನಮಗೆ ಈ ರೀತಿ ಫೋಲ್ಡ್ ಆಗಿರುತ್ತೆ ನೋಡಿ, ಅದನ್ನು ಆ ರೀತಿ ಮಡಿಸ್ಕೊಳ್ಬೇಕು. ಆ ನಂತರ ಪ್ಲೇಟ್ಸ್ ಹಾಕ್ತಾ ಬರಬೇಕು. ನನಗೆ ಹನ್ನೆರಡು ಇಂಚು ಫೋಲ್ಡ್ ಆದ ನಂತರ ಹನ್ನೆರಡು ಇಂಚಿದು ಉದ್ದ ಮತ್ತು ನಾಲ್ಕು ಇಂಚ್ ಅಗಲದ ಪಟ್ಟಿನ ಕಟ್ ಮಾಡ್ಕೊಳ್ಬೇಕು. ಪಟ್ಟಿ ಕಟ್ ಮಾಡೋದು ವಿಡಿಯೋನೂ ಸಹ ಮಿಸ್ ಆಗಿದೆ. ವಿಡಿಯೋ ಮಾಡ್ಕೊತ ಮಾಡ್ಕೊತ ಕಟ್ ಮಾಡ್ತಿದ್ರೆ ಕೆಲವೊಂದು ಸಲ ಮೊಬೈಲ್ಸ್ ಪಾಸ್ ಆಗಿರೋದೇ ಗೊತ್ತಾಗೋದಿಲ್ಲ, ಹಾಗಾಗಿ ಅದು ಎರಡು ವಿಡಿಯೋ ಮಿಸ್ ಆಗಿಬಿಟ್ಟಿದೆ. ಆನಂತರ ನೋಡಿ ಈ ಪಟ್ಟಿನ ಅದು ಫುಲ್ಲ ನೆರಿಗೆ ಹಾಕ್ಕೊಳ್ಬೇಕು. ಆನಂತರ ನೋಡಿ ಇಷ್ಟು ಉದ್ದದ ಒಂದು ಪಟ್ಟಿನ ನಾಲ್ಕು ಇಂಚಿನ ಪಟ್ಟಿನ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ನೆರಿಗೆ ಕೊಟ್ಟಾದ ನಂತರ ಆ ತುದಿಯಿಂದ ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡಬೇಕು. ಒಂದರಲ್ಲೇ ಎಲ್ಲ ವಿಡಿಯೋ ಸ್ಟಿಚಿಂಗು ಕಟಿಂಗು ಹಾಕಬೇಕಂದ್ರೆ ವಿಡಿಯೋ ಲೆಂತಿ ಆಗುತ್ತೆ ಅಂತ ಕಟ್ ಮಾಡಿ ಕಟ್ ಮಾಡಿ ಹಾಕಬೇಕಾಗತ್ತೆ. ನೋಡಿ ಈ ರೀತಿ ಫೋಲ್ಡ್ ಮಾಡಿ ಆನಂತರ ಇಲ್ಲೊಂದು ಸೈಡು ನಾವು ಒಂದು ಕಾಲು ಇಂಚಿಗೆ ಒಂದು ಫೋಲ್ಡ್ ಮಾಡಿ ಹೊಲ್ಕೊಂಡ್ರಾಯ್ತು. ಸ್ಕರ್ಟ್ ಹೊಲಿಯೋದು ತುಂಬಾ ಈಸಿ. ಆನಂತರ ನೋಡಿ ಇಲ್ಲಿ ಈ ರೀತಿ ಈ ಬಟ್ಟೆ ಸ್ವಲ್ಪ ಎದ್ದು ನಿಂತ್ಕೊಳ್ಳುವಂಥ ಬಟ್ಟೆ, ಹಾಗಾಗಿ ಹೊಲಿಲಿಕ್ಕೆ ಸ್ವಲ್ಪ ಇದಾಗುತ್ತೆ ನೋಡಿ. ಈ ರೀತಿ ಇಟ್ಕೊಂಡು ಇವಾಗ ಲಾಡಿ ಹಾಕಲಿಕ್ಕೆ ನಾವು ಇದು ಮಾಡ್ಕೊಳ್ತಾ ಇರೋದು, ಬೆಲ್ಟ್ ಪಟ್ಟಿನ ಮಾಡ್ಕೊಳ್ತಾ ಇರೋದು. ತುಂಬಾ ಈಸಿ ಸ್ಕರ್ಟ್ ಹೊಲಿಯೋದು. ಕೇವಲ ಒಂದು ಐದರಿಂದ ಹತ್ತು ನಿಮಿಷದೊಳಗೆಲ್ಲ ಸ್ಕರ್ಟ್ ಕಟಿಂಗ್ ಮಾಡಿ ಹೊಲಿದು ಬಿಡ್ಬೋದು ಈ ಸ್ಕರ್ಟನ್ನು. ಲಂಗನ ಹೊಲಿಯೋದು ತುಂಬ ಈಸಿ. ಆನಂತರ ನೋಡಿ ಸೈಡ್ ಫಿಟ್ಟಿಂಗ್ ಮಾಡಿಕೊಂಡ್ರೆ ಆಯಿತು, ಲಂಗ ರೆಡಿ ಆಯಿತು. ಇವಾಗ ಬ್ಲೌಸನ್ನು ಸಹ ಸ್ಟಿಚ್ ಮಾಡುವ. ಆಯಿತು, ಡಬಲ್ ಸ್ಟಿಚ್ ಹಾಕ್ಕೊಂಡ್ರೆ ಆಯಿತು. ನೋಡಿ ರೆಡಿ ಆಯಿತು. ಇವಾಗ ದಾರ ಹಾಕ್ಕೊಂಡ್ರೆ ರೆಡಿ. ನೀವು ದಾರನಾದರೂ ಹಾಕ್ಬೋದು, ಹುಕ್ಸನ್ನಾದರೂ ಹಾಕ್ಕೊಳ್ಬೋದು, ಏನು ಬೇಕು ನೋಡಿ ಹಾಕ್ಕೊಳ್ಬೋದು. ಮುಗೀತು. ಇವಾಗ ಸ್ಕ ಲಂಗ ರೆಡಿ ಆಯಿತು. ಉದ್ದನ ನೋಡ್ಕೊಳ್ಬೇಕು, ಆನಂತರ ನಮಗೆ ಅಳತೆ ಕೊಟ್ಟಿರುವ ಸ್ಕರ್ಟಲ್ಲಿ ಎಷ್ಟು ಅಗಲ ಇಂತಿದೆ ನೋಡ್ಕೊಳ್ಬೇಕು, ಆನಂತರ ಬೆಲ್ಟ್ ಪಟ್ಟಿ ಮೂರೇ ಅಳತೆ ತಗೊಂಡ್ರಾಯಿತು. ನಾನಿಲ್ಲಿ ನಲವತ್ತು ಇಂಚ್ ಅಗಲದನ್ನು ತಗೊಂಡು ಕಟ್ ಮಾಡಿದ್ದೀನಿ. ನೀವಿಲ್ಲಿ ಜಿಪ್ಪನ್ನಾದರೂ ಹಾಕ್ಬೋದು. ನಾನಿಲ್ಲಿ ಜಸ್ಟ್ ಒಂದೇ ಹುಕ್ಸಿ ಹಾಕಲಿಕ್ಕೋಸ್ಕರ ಅಷ್ಟೇ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಜಿಪ್ಪನ್ನು ಸಹ ಹಾಕ್ಬೋದು.
ನಾನಿಲ್ಲಿ ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಲೈನಿಂಗ್ ಮೇಲೆ ಇಟ್ಟು ಉಲ್ಟಾ ಇಟ್ಟು ಸ್ಟಿಚ್ ಮಾಡ್ತಾ ಇದ್ದೀನಿ. ನೀವು ಜಿಪ್ಪಿದರೆ ಜಿಪ್ ಹಾಕ್ಬೋದು, ಇಲ್ಲ ಅಂದರೆ ನೆಕ್ ಅದರಲ್ಲೇ ಪಾಸ್ ಆಗತ್ತೆ ಅಂದರೆ ಹಾಗೆ ಇಡ್ಬೋದು. ನಾನಿಲ್ಲಿ ಯಾವುದಕ್ಕೂ ಇರಲಿ ಅಂತ ಒಂದು ಹುಕ್ಸ್ ಹಾಕ್ತಾ ಇದ್ದೀನಿ. ಅದಕ್ಕಾಗಿ ಈ ರೀತಿ ಇಟ್ಕೊಂಡು ಮೇನ್ ಫ್ಯಾಬ್ರಿಕನ್ನು ಮೊದಲೇ ಕಟ್ ಮಾಡ್ಕೊಂಡಿದ್ರೆ ಲೈನಿಂಗ್ ಮೇಲೆ ಇಟ್ಟು ನಾನು ಟರ್ನ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ. ವಿಡಿಯೋ ಹಾಕಲಿಕ್ಕೆ ತುಂಬ ಒಂದು ಐದಾರು ದಿನ ಆಗಿಬಿಡ್ತು. ಸ್ವಲ್ಪ ಬ್ಯುಸಿ ಇರೋದ ಕಾರಣ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಆಯಿತು, ಇವಾಗ ಟರ್ನ್ ಮಾಡಿ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ವಿಡಿಯೋ ನೋಡುವುದರ ಮೂಲಕ ನನಗೆ ಸಪೋರ್ಟ್ ಮಾಡಿರಿ. ನೋಡಿ, ಆನಂತರ ಟರ್ನ್ ಮಾಡಿ ಸ್ಟಿಚಿಂಗ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಆ ತುದಿ ಸರಿಯಾಗಿ ಬಂದಿಲ್ಲ ಅಂತ ನಾನು ಒಂದು ಚೂಪಾದ ಇದು ಸ್ಕ್ರೂ ಡ್ರೈವರು ಅಥವಾ ಏನಾದರೂ ಒಂದು ತೊಗೊಂಡು ಈ ರೀತಿ ಶೇಪ್ ಸರಿ ಬರಲಿಕ್ಕೋಸ್ಕರ ಇದು ಮಾಡಿಕೊಂಡ್ರೆ ಆಯಿತು. ಆನಂತರ ಫೋಲ್ಡ್ ಮಾಡಿ ಮೇಲಿಂದ ಒಂದು ಟಾಪ್ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಬೇಕು ಅಂದರೆ ನೀವು ಒಂದು ಹುಕ್ಸ್ ಹಾಕ್ಕೊಳ್ಳುವಂಗೆ ಮಾಡಿದ್ದೀನಿ, ಇಲ್ಲಾಂದರೆ ಜಿಪ್ಪನ್ನು ಸಹ ಹಾಕ್ಬೋದು. ಕೆಲವೊಂದು ಸಲ ಜಿಪ್ಪೆಲ್ಲ ಹಾಳಾಗತ್ತೆ ಮಕ್ಕಳು ಯೂಸ್ ಮಾಡುವಾಗ ಅಂತ ಹುಕ್ಸ್ ಹಾಕಿಬಿಟ್ರೆ ಬೆಸ್ಟ್ ಆಗಿರುತ್ತೆ. ಹಾಗಾಗಿ ಹುಕ್ಸನ್ನೇ ಹಾಕಿದ್ದೀನಿ ನಾನಿಲ್ಲಿ. ಆಯಿತು, ಇವಾಗ ಎಲ್ಲ ಕಡೆಗೂ ನೀಟಾಗಿ ಸ್ಟಿಚ್ ಹಾಕ್ಕೊಂಡು ಬರೋಣ. ಕ್ಲೀನಾಗಿ ಇದು ಮಾಡಿಬಿಟ್ಟು ನೋಡಿ, ಲೈನಿಂಗು ಪ್ಯಾಚ್ ಮಾಡ್ಕೊಂಡಿದ್ದೀನಿ ನಾನು. ಸ್ವಲ್ಪ ಲೈನಿಂಗ್ ಕಡಿಮೆ ಇತ್ತು, ಹಾಗಾಗಿ ಪ್ಯಾಚ್ ಮಾಡಿಕೊಂಡು ಮಾಡಿದ್ದೀನಿ. ನೀವು ಮೊದಲಿಗೆ ಈ ರೀತಿನಾದರೂ ಅಂದರೆ ಕೆಳಗಡೆ ಬಾಟಮಲ್ಲೂ ಟರ್ನ್ ಮಾಡಿ ಸ್ಟಿಚ್ ಮಾಡ್ಬೋದು, ಅಲ್ಲಿ ಸ್ಟಿಚ್ ಹಾಕುವಾಗೆ. ಇಲ್ಲ ಆಗಿಲ್ಲ ಅಂದರೆ ಈ ರೀತಿ ಕೆಳಗಡೆನೂ ಅರ್ಧ ಇದೆ, ಅರ್ಧ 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 ಇಂಚ್ ಇದು ಅರ್ಧ ಇಂಚು ಮಡಿಸಿ ಈ ರೀತಿನಾದ್ರು ಸ್ಟಿಚ್ ಹಾಕ್ಬೋದು. ನಾನು ಎರಡೂ ರೀತಿಯಲ್ಲೂ ಸಹ ತೋರಿಸಿದ್ದೀನಿ. ಒಂದು ಈ ರೀತಿಯಾಗಿ ತೋರಿಸಿದ್ದೀನಿ, ಇನ್ನೊಂದು ಆ ಕಡೆ ಟರ್ನ್ ಮಾಡಿಯೂ ಸಹ ತೋರಿಸಿದ್ದೀನಿ. ಫ್ರಂಟ್ ಪಾರ್ಟಲ್ಲಿ ಬೇರೆ ಮನೆ ತೋರಿಸಿದ್ದೀನಿ ನೋಡಿ, ಇಲ್ಲೊಂದು ಥರ ತೋರಿಸಿದ್ದೀನಿ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಆ ರೀತಿ ಸ್ಟಿಚಿಂಗನ್ನು ಮಾಡ್ಬೋದು.
ಆಯಿತು. ಇವಾಗ ಸೈಡೆಲ್ಲ ಸ್ಟಿಚ್ ಹಾಕ್ಕೊಂಡ್ರೆ ಮುಗೀತು. ಅಲ್ಲೊಂದು ಹುಕ್ಸ್ ಹಾಕ್ಕೊಂಡ್ರೆ ಆಯಿತು. ಇವಾಗ ಇಷ್ಟ ಆಯಿತು. ಆನಂತರ ಶೋಲ್ಡ್ರ್ ಜಾಯಿಂಟ್ ಮಾಡುವ, ಮತ್ತೊಂದು ಪಾರ್ಟನ್ನು ಫ್ರಂಟ್ ಪಾರ್ಟನ್ನು ರೆಡಿ ಮಾಡುವ. ಫ್ರಂಟ್ ನೆಕ್ಕಿಗೋಸ್ಕರ ಅಂದರೆ ಪ್ಲೇನ್ ಇರುತ್ತಲ್ಲ ಬ್ಲೌಸು, ಹಾಗಾಗಿ ನೆಕ್ಕಿಗೋಸ್ಕರ ನಾನು ಸೀರೆ ಇರುವ ಬಾರ್ಡ್ರ್ ಪೀಸನ್ನು ತೆಗೆದುಕೊಂಡಿದ್ದೀನಿ. ಆನಂತರ ಫ್ರಂಟ್ ಅಂದರೆ ಮೇಲ್ಗಡೆ ಮಾತ್ರ ಡಿಸೈನ್ ಬೇಕಾಗಿರೋದ್ರಿಂದ ಇದು ಲೈನಿಂಗ್ ಹಾಕೋಕ್ಕಿಂತ ಮುಂಚೆಯೇ ನಾನು ಬಾರ್ಡ್ರನ್ನು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಶೋಲ್ಡ್ರ್ ಹತ್ರ ಬರ್ತದೆ ಇದು, ಆ ರೀತಿ ಬರಲಿ ಅಂತ ಈ ರೀತಿಯಾಗಿ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಟರ್ನ್ ಮಾಡಿ ಶೇಪನ್ನು ಕಟ್ ಮಾಡ್ತಾ ಇದ್ದೀನಿ. ಆನಂತರ ಇದಕ್ಕೆ ಲೈನಿಂಗನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ ನೋಡಿ. ಈಗ ಸೈಡೆಲ್ಲ ಸ್ಟಿಚ್ ಹಾಕ್ಕೊಳ್ತೀನಿ ನೀಟ್ ಬರಲಿಕ್ಕೋಸ್ಕರ. ಆಯಿತು. ಈಗ ಕೆಳಗಡೆ ಇದನ್ನು ನಾನು ಫೋಲ್ಡ್ ಮಾಡಿ ಇಲ್ಲಿ ನೋಡಿ, ಇಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಎದ್ದು ನಿಂತಾಗ ಆಗುತ್ತಲ್ಲ, ಹಾಗಾಗಿ ಅಲ್ಲಿ ಒಂದು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು ನೀಟ್ ಬರಲಿಕ್ಕೋಸ್ಕರ. ಪ್ಯಾಚ್ ಮಾಡಿರ್ತೀವಲ್ಲ ನಾವು, ಹಾಗಾಗಿ ಕೆಳಗಡೆನೂ ಒಂದು ಸ್ಟಿಚ್ ಹಾಕ್ಕೊಳ್ಬೇಕಾಗತ್ತೆ. ನೀವು ನಿಮ್ಗೆ ಯಾವ ರೀತಿ ಮಾಡಬೇಕು ಅನಿಸುತ್ತಲ್ಲ ಡಿಸೈನು, ಆ ರೀತಿ ಮಾಡ್ಕೊಳ್ಬೋದು. ನಾನು ಇದೇ ರೀತಿಯಾಗಿ ಮಾಡಿದ್ದೀನಿ ಸಿಂಪಲಾಗಿ. ಆಯಿತು. ಈಗ ಈಗ ಇದರ ಮೇಲೆ ನಾನು ಲೈನಿಂಗ್ ಇಟ್ಟು ಸ್ಟಿಚ್ ಮಾಡ್ತೀನಿ. ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆನಂತರ ಇದ್ರ ಮೇಲೆ ಲೈನಿಂಗ್ ಇಟ್ಟು ಸ್ಟಿಚ್ ಮಾಡಿದರೆ ಆಯಿತು. ನೋಡಿ, ಇದ್ರ ಮೇಲೆ ಈಗ ನಾನು ಲೈನಿಂಗ್ ಇಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ಟರ್ನ್ ಮಾಡಿಬಿಟ್ರೆ ಆಯಿತು. ನೋಡಿ, ಇವಾಗ ಈ ರೀತಿ ಇಟ್ಕೊಂಡಿದ್ದೀನಿ. ಇದು ಮೇಲೆ ಇಟ್ಟಿದ್ದೀನಿ, ಅದರ ಮೇಲೆ ಲೈನಿಂಗ್ ಇಟ್ಟಿದ್ದೀನಿ. ಈಗ ಉಲ್ಟಾ ಇಟ್ಟು ಸ್ಟಿಚ್ ಮಾಡ್ತೀನಿ. ಸರಿಯಾಗಿ ನೋಡ್ಕೊಳ್ಳಿ. ಮೇನ್ ಪೇ ಪೀಸನ್ನು ಸೀದಾ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಇಟ್ಕೊಂಡು ನಾನು ಸ್ಟಿಚಿಂಗ್ ನೀಟ್ ಬರಲಿ ಅಂತ ಈ ರೀತಿ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಇದ್ರ ಮೇಲೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿಕೊಂಡು ಸ್ಟಿಚ್ ಹಾಕಬೇಕು. ಈಗ ನೋಡಿ, ಇಲ್ಲಿ ಈಗ ಇವಾಗಲೇ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಟ್ರೆ ಟರ್ನ್ ಮಾಡಿದ್ರೆ ಆಯಿತು, ಬಾಟಮು ಸಹ ರೆಡಿಯಾಗಿಬಿಡುತ್ತೆ. ಮೊದಲಿಗೆ ನಾನು ಎಲ್ಲ ರೆಡಿ ಮಾಡಿಕೊಂಡು ಆನಂತರ ಫೋಲ್ಡ್ ಮಾಡೋದನ್ನು ತೋರಿಸಿದ್ದೀನಿ. ಇಲ್ಲಿ ಮೇಲ್ಗಡೆ ಸ್ಟಿಚ್ ಹಾಕಿದಾಗೆ ಇಲ್ಲೂ ಸಹ ಸ್ಟಿಚ್ ಹಾಕಿದ್ದೀನಿ. ಇವಾಗ ಇದನ್ನೆಲ್ಲ ಕತ್ತರಿಸ್ಬಿಟ್ಟು ಒಂದೊಂದು ನಾಚ್ ಹಾಕಿ ಉಲ್ಟ ಟರ್ನ್ ಮಾಡಿದ್ರೆ ಆಯಿತು.
ಈಗ ಮೇಲುಗಡೆಯಿಂದ ಟಾಪ್ ಸ್ಟಿಚ್ಚನ್ನು ಕೊಟ್ಕೊಳ್ತಾ ಇದ್ದೀನಿ. ಆಯಿತು, ಈಗ ಸೈಡೆಲ್ಲ ಸ್ಟಿಚ್ ಮಾಡಿಬಿಟ್ಟು ಸ್ಲೀವ್ಸನ್ನು ಅಟ್ಯಾಚ್ ಮಾಡಿದರೆ ಆಯಿತು, ಫ್ರಂಟ್ ಬ್ಲೌಸು ಸಹ ರೆಡಿಯಾಗತ್ತೆ. ಆಯ್ತು, ಇವಾಗ ಫ್ರಂಟ್ ಬ್ಯಾಕು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಪಪ್ ಸ್ಲೀವ್ಸನ್ನು ಸ್ಟಿಚ್ ಮಾಡಿದ್ದೀನಿ. ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು ಎರಡು ಸೈಡು ಸಹ. ಶೋಲ್ಡ್ರ್ ಅಟ್ಯಾಚ್ ಆಯಿತು. ಈಗ ಈಗ ಸ್ಲೀವ್ಸನ್ನು ಹಾಕ್ತಾಯಿದ್ದೀನಿ. ಪಪ್ ಸ್ಲೀವ್ಸು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಇದ್ರ ವಿಡಿಯೋನ ಮಾಡಿಲ್ಲ, ಇನ್ನೊಮ್ಮೆ ಯಾವಾಗಾದರೂ ಪಪ್ ಸ್ಲೀವ್ಸ್ ಮಾಡಿದಾಗ ತೋರಿಸ್ತೀನಿ. ಇದು ಆ ಕಡೆ ಕೈ ಸ್ಲೀವ್ಸಿಂದು, ಈ ಕಡೆ ಸ್ಲೀವ್ಸು. ನೋಡಿ, ಸ್ಲೀವ್ಸನ್ನು ಅಟ್ಯಾಚ್ ಮಾಡಿಬಿಟ್ಟು ಈಗ ಫಿಟ್ಟಿಂಗ್ ಮಾಡಿದರೆ ಆಯಿತು. ಇದಕ್ಕೂ ಚೂಡಿದಾರೆಲ್ಲ ನಾವು ಸೈಡ್ ಕಟ್ ಹೊಲಿತೀವಲ್ಲ, ಆ ರೀತಿ ಸೈಡ್ ಕಟ್ಟನ್ನು ಹೊಲಿಬೇಕು. ಒಂದು ಸ್ವಲ್ಪ ಒಂದು ಮೂರು ಇಂಚಿಗೆ ಒಂದು ಸೈಡ್ ಕಟ್ಟನ್ನು ಹೊಲಿಬೇಕು. ಉಳಿದಿರುವಂಥ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿಬೇಕು. ಆಯ್ತು, ಈಗ ಸ್ಲೀವ್ಸು ಸಹ ಅಟ್ಯಾಚ್ ಆಯಿತು. ತುಂಬ ಈಸಿಯಾಗಿ ಲಂಗ ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು. ಆಯ್ತು, ಈಗ ಎರಡು ಸೈಡು ಸಹ ಸರಿ ಇದೆ ಅಂತ ಒಂದ್ಸಲ ಚೆಕ್ ಮಾಡಿಕೊಂಡು ಇವಾಗ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಂಡು ಫಿಟ್ಟಿಂಗ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇದನ್ನು ಉಲ್ಟನಾದರೂ ಮಡಿಸ್ಬೋದು, ಆದರೆ ಉಲ್ಟಾ ಮಡಿಸಿಲ್ಲ ಅಂದರೂ ಒಳ್ಳೆಯದೇ. ಯಾಕಂದರೆ ನಾವು ಇಲ್ಲಿ ಕೆಳಗಡೆ ಚೂಡಿದಾರ್ಗೆಲ್ಲ ಮಡಿಸ್ತೀವಲ್ಲ, ಆ ರೀತಿ ಮಡಿಸ್ಬೇಕಾಗತ್ತೆ. ಒಂದು ಸೈಡ್ ಸ್ವಲ್ಪ ಸೈಡ್ ಕಟ್ ಥರ ಇಡಬೇಕು. ಇಲ್ಲಿವರೆಗೂ ಸ್ಟಿಚ್ ಮಾಡಬೇಕು. ನಾವು ಎಷ್ಟು ಎರಡು ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀವಲ್ಲ ಅದನ್ನು ಮಾರ್ಕ್ ಮಾಡು, ಉಳಿದದನ್ನು ನಾವಿಲ್ಲಿ ಸ್ಟಿಚ್ ಮಾಡಬೇಕು.
ನಾನಿಲ್ಲಿ ಉಲ್ಟಾ ಮಾಡಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಬಟ್ಟೆ ಬಿಂಚ್ಕೊಳ್ಬಾರ್ದು ಅಂತ. ಎರಡು ಇಂಚು ಬಿಟ್ಟಿರೋ ಬಟ್ಟೆನ ಮಾರ್ಕ್ ಮಾಡಿ ನಾವು ಸ್ಟಿಚಿಂಗ್ ಮಾಡಿದರೆ ಆಯಿತು. ಇವಾಗ ಆಯಿತು ನೋಡಿ. ಈಗ ನಾವಿಲ್ಲಿ ಸೈಡ್ ಫಿಟ್ಟಿಂಗ್ ಮಾಡಬೇಕು, ಆನಂತರ ಸೈಡ್ ಕಟ್ ಥರ ಸ್ಟಿಚಿಂಗನ್ನು ಮಾಡಬೇಕು. ಆಯಿತು, ಈಗ ಸೈಡ್ ಕಟ್ ಥರ ಸ್ಟಿಚಿಂಗನ್ನು ಮಾಡ್ತಾಯಿದ್ದೀನಿ. ಇಷ್ಟೇ ಲಂಗ ಬ್ಲೌಸು ಕಟಿಂಗು ಮತ್ತು ಸ್ಟಿಚಿಂಗನ್ನು ತೋರಿಸಿದ್ದೀನಿ. ಒಂದೇ ವಿಡಿಯೋದಲ್ಲಿ ತೋರಿಸೋದ್ರಿಂದ ಸ್ವಲ್ಪ ಫಾಸ್ಟಾಗಿ ಆಗಿದೆ, ವಿಡಿಯೋ ಲೆಂತಿ ಆಗುತ್ತೆ ಅಂತ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you friends, thank you for watching my channel. Thank you. ನೋಡಿ, ಈ ರೀತಿ ಬಂದಿದೆ ರೆಡಿ ಆದಮೇಲೆ ಫೈನಲಿ.